ಇವತ್ತು ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ. ಇಡೀ ದೇಶದಲ್ಲಿ ರಾಷ್ಟ್ರಧ್ವಜವನ್ನು ಹಾರಿಸಿ ಇಬ್ಬರು ಜಯಂತಿಯನ್ನು ಆಚರಣೆ ಮಾಡುವಂಥದ್ದು ನಡ್ಕೊಂಡು ಬಂದಂಥ ರೀತಿ. ಧಾರವಾಡದಲ್ಲಿ ಟಿಪ್ಪು ಸರ್ಕಲ್ನಲ್ಲಿ ಟಿಪ್ಪು ಸುಲ್ತಾನನ ಧ್ವಜ ಮೇಲ್ಗಡೆ ಹಾರಿಸಿ ಕೆಳಗಡೆಗೆ ರಾಷ್ಟ್ರಧ್ವಜ ಹಾರಿಸಿ ರಾಷ್ಟ್ರದ್ರೋಹದ ಕೆಲಸವನ್ನ ಮಾಡಿದ್ದಾರೆ. ಇಮಿಡಿಯೇಟ್ ಅಂಥ ರಾಷ್ಟ್ರದ್ರೋಹಿಗಳನ್ನ ಬಂಧಿಸಿ ದೇಶದ್ರೋಹಿ ಅವರ ಸೆಕ್ಷನ್ ಹಾಕಿ ಒದ್ದು ಒಳಗಡೆ ಹಾಕಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಈ ರೀತಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಮಾಡುವಂಥದ್ದು ರಾಷ್ಟ್ರಕ್ಕೆ, ದೇಶಕ್ಕೆ ಅಪಮಾನ ಮಾಡಿದ ಹಾಗೆ. ಸೊ ಇಂಥ ದ್ರೋಹಿಗಳನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬಚಾವ್ ಮಾಡುವಂಥ ಪ್ರಕ್ರಿಯೆ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಧಾರವಾಡ ಟಿಪ್ಪು ಸರ್ಕಲ್ನಲ್ಲಿ ಆದಂಥ ಈ ಅವಮಾನ ರಾಷ್ಟ್ರಧ್ವಜಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶದ ಜನರಿಗೂ ಅವಮಾನ ಮಾಡಿದ, ದೇಶ ದೇಶಭಕ್ತರಿಗೆ ಅವಮಾನ ಮಾಡಿದಾಗ. ಸೊ ನಾನು ಪೊಲೀಸ್ ಇಲಾಖೆಗೆ ಹೇಳ್ತಾ ಇದ್ದೀನಿ, ಇಮ್ಮಿಡಿಯೇಟ್ ಅಂಥ ದ್ರೋಹಿಗಳನ್ನು, ಅಂಥ ನೀಚರನ್ನು ಬಂಧನ ಮಾಡಬೇಕು ಅಂತನ್ನುವಂಥದ್ದು ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಇದರ ಜೊತೆಗೆ ಬೆಂಗಳೂರು ನಗರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಶೂ ಕಟ್ಟಬೇಕಾದ್ರೆ ಎಡಗೈಯಲ್ಲಿ ರಾಷ್ಟ್ರಧ್ವಜ ಹಿಡ್ಕೊಂಡು ಬಲಗೈಯಿಂದ ಅದನ್ನು ಕಟ್ತಾ ಇರುವಂತಹದ್ದು ನೋಡಿದ್ರೆ ಇವರ ದೇಶಭಕ್ತಿ ಎಂಥದ್ದು ಅಂತ ಅನ್ನೋದು ಗೊತ್ತಾಗುತ್ತೆ. ಅಂದ್ರೆ ಆ ಧ್ವಜಕ್ಕೆ ಏನು ಕಿಮ್ಮತ್ತೇ ಇಲ್ಲ. ಮುಖ್ಯಮಂತ್ರಿಗಳ ಬೂಟ್ ಕಟ್ಟಬೇಕಾದ್ರೆ ಆ ಧ್ವಜ ಅದನ್ನ ತಾಗಿಸ್ತಾ ಇದ್ದಾರೆ, ಬೂಟಿಗೆ ನೆಲಕ್ಕೆ ಎಲ್ಲ ತಾಗ್ತಾ ಇದೆ. ಇದು ಅವಮಾನ ಅಲ್ವಾ? ಮುಖ್ಯಮಂತ್ರಿಗಳನ್ನ ಇದನ್ನ ಗಮನಿಸ್ಲಿಲ್ವಾ? ಅಲ್ಲಿ ಪೊಲೀಸರು ಗಮನಿಸ್ಲಿಲ್ವಾ? ಸೊ ಅಲ್ಲಿ ಹಿಡ್ಕೊಂಡಂತ ವ್ಯಕ್ತಿ ಎಂಥ ದ್ರೋಹಿ ಅವನು. ಸೊ ಅದನ್ನೆಲ್ಲ ನೋಡ್ತಾ ಇರುವಂಥವರು ಕೂಡ ಆ ತಪ್ಪನ್ನ ಸರಿ ಮಾಡುವಂತಹ ಪ್ರಕ್ರಿಯೆಯಲ್ಲೂ ಕೂಡ ತೊಡಗೋಲ್ಲ. ಸೊ ಈ ರೀತಿಯ ರಾಷ್ಟ್ರಭಕ್ತಿಗೆ, ರಾಷ್ಟ್ರ ಧ್ವಜಕ್ಕೆ, ರಾಷ್ಟ್ರಗೀತೆಗೆ ಯಾವುದೇ ರೀತಿಯ ಕಿಮ್ಮತ್ತಿಲ್ಲದೆ ನಡ್ಕೊಳ್ಳುವಂಥ ಈ ಸಮಾಜದಲ್ಲಿರುವಂಥ ಈ ಕೆಟ್ಟ ದ್ರೋಹಿಗಳನ್ನ ಕಠಿಣ ಶಿಕ್ಷೆ ಕೊಡುವಂತಹದ್ದು ನಮ್ಮ ಕಾನೂನಿನಲ್ಲೂ ಕೂಡ ಇಲ್ಲ.
ಈ ರಾಷ್ಟ್ರದ್ರೋಹಿಗಳಿಗೆ ರಾಷ್ಟ್ರದ್ರೋಹದ ಕೇಸ್ ಹಾಕಿ ಅವ್ರ ಜಾಮೀನ್ ಮೇಲೆ ಮತ್ತೆ ಹೊರಗೆ ಬರ್ತಾರೆ. ಏನೇನು ಇವತ್ತಿನ ಈ ಕೋರ್ಟಿನ ಸೆಕ್ಷನ್ಗಳು ಸರಿಯಾದಂಥ ಪಾಠ ಕಲಿಸುವಂಥ ಸೆಕ್ಷನ್ಗಳೇ ಇಲ್ಲ. ಸೊ ಹಾಗಾಗಿ ಮೇಲಿಂದ ಮೇಲೆ ಈ ರೀತಿ ಆಗ್ತಾ ಇರುವಂಥ ರಾಷ್ಟ್ರಗೀತೆಗಿರ್ಬೋದು, ರಾಷ್ಟ್ರಧ್ವಜಕ್ಕಿರ್ಬೋದು, ರಾಷ್ಟ್ರಕ್ಕಿರ್ಬೋದು ಅಪಮಾನಕ್ಕೆ ಕೋರ್ಟ್ ಆಗಲಿ ಅಥವಾ ರಾಜಕೀಯ ವ್ಯಕ್ತಿಗಳಾಗಲಿ ಪೊಲೀಸ್ ಇಲಾಖೆ ಆಗಲಿ ಸರಿಯಾದ ಕ್ರಮ ತಗೊಳ್ಳುವಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಆಗ್ರಹ ಮಾಡ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಆ ಮಾನ್ಯ ಮುಖ್ಯಮಂತ್ರಿಗಳ ಶೂ ಕಟ್ಟಬೇಕಾದ್ರೆ ಯಾರೋ ಅಪಮಾನ ಮಾಡಿದಂಥ ವ್ಯಕ್ತಿಗೂ ಕೂಡ ಶಿಕ್ಷೆ ಆಗಬೇಕು ಅಂತನ್ನುವಂಥದ್ದು ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.